ಏ ಅಣ್ಣ, ಜಲ್ದಿ ರೆಡಿ ಆಗು ನಾ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಕರ್ಕೊಂಬಂದಿನ.
ಇಂದ್ರು ಸ್ವಲ್ಪ ಸ್ಮಾರ್ಟ್ರ ಕಾಣಲೇ ಬೇಡ.
ಸ್ಮಾರ್ಟ್ ಅಲ್ಲಿ ಓನ ಹೊಕ್ಕಾರ ಅವ್ರ ಆಟ ಆಡತ್ತಿದ್ರಲ್ಲಿ.
ಇಂದ್ರ ಇಂದ್ರ, ಆಯ್ತು ಆಯ್ತು, ಇಂದ್ರ ಇಂದ್ರ. ತೋ ಕ್ಯಾಮ್ರಾ ಇಲ್ಲಿ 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 ನನಗಿಡಿ ಇಲ್ಲಿ ಮೊದಲು ನೋಡೋಣ ಹೆಂಗಂತ.
ಅಷ್ಟಾಗ ತಡಿ.
ಹಾಂ, ಸ್ವಲ್ಪ ಸ್ಮಾರ್ಟ್ ಆಗಿಲ್ಲ ಮೊದ್ಲಿಗಿಂತ.
ಹಾಂ. ಆಗಿ ಆಗಿ, ಹಾಂ, ಮಸ್ತ್ ಕಾಣತ್ತಿ.
ಆಯ್ತಾಯ್ತು, ಕ್ಯಾಮ್ರಾ ತೆಗಿ, ಪಟನ್ ತೆಗಿ.
ಹಾಂ
ಈಗ ಮಸ್ತ್ ತಿಂಡಿ ಸಾಂಗ್ ಇರ್ಬೇಕು.
ಹಾಂ ಹಾಂ
ಮಣ್ಣಿನ ಮಗನೋ ಇವನು ಕೊಡಗ ಅಂದ್ರೆ ಊರಾಗ ಮಂದಿ ಎಲ್ಲ ಎಷ್ಟು ದಾನ ಧರ್ಮ ಮಾಡ್ತಾರೆ ಅನ್ಬೇಕಾ.
ಹಾಂ ಹಾಂ ಹಾಂ.
ಕ್ಲಿಯರಿಟಿ ತೆಗಿಪೋ. ನೋಡು, ಕ್ಯಾಮ್ರಾ ಬರೋದಿಲ್ಲ.
ತಡಿ ಮರ, ಸ್ಟಕ್ ಆಗತ್ತೈತೆ.
ಆಯ್ತಾಯ್ತು, ರೆಡಿ.
ಹಾಂ ಹಾಂ, ಬಂತು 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 ಬಂತು. ಹಾಂ, ಆಯ್ತು ಆಯ್ತು.
ಹಾಂ, ಈ ಕಡೆ ಸರಿ ಓವರ್ ಆಯ್ತಾ? ಸರಿ, ಕ್ಲಿಯರ್ ಇರಲಿ.
ಹಾಂ ಹಾಂ, ಇಟ್ಟೀನಿ ಇಟ್ಟೀನಿ.
64 ಕೆಲಿ. ಹಾಂ,
ಹಾಂ, ರೆಡಿ, 3 2 1. ಏ, ಕೊಟ್ಟು ಕಳ್ಸ್ಬೇಡ ತಡಿ. ಹಾಂ
ಆಯ್ತು ಆಯ್ತು ಆಯ್ತು, ಹೊರ ಹೋಗು. ಕ್ಲಿಯರ್ ಬರಲಿ.
ಹಾಂ. ಮಣ್ಣಿನ ಮಗನು ಇವನು ಕೊಡಗೈತಾನಿ, ಚಿನ್ನದ ಮಗನು ಇವ.
ಸುಮ್ ತೆಗಿ ಓಮರ ನೀ, ಆಮೇಲೆ ಹಾಳಕ್ಕೆ ಕುನ್ಸಮ್ಮ.
ಹಾಂ, ಆಯ್ತು ಆಯ್ತು ಆಯ್ತು.
ಮಣ್ಣಿನ ಮಗನು ಇವನು ಕೊಡುಗೈದಾನಿ.
ಕ್ಲಿಯರ್ ಬರಲಿ.
ಹಾಂ, ಕ್ಲಿಯರ್ ಐತಿ ಫುಲ್.
ಹಾಂ,
ಫುಲ್ ಫುಲ್ ಐತಿ.
ಬಂತಾಲೆ?
ಅಯ್ಯೋ, ಭಾರಿ ಬಂತು ಅಣ್ಣ.
ಹೌದಾ?
ಹಾಂ ಹಾಂ, ಫುಲ್ ವೈರಲ್ ಆಕೈತೆ.
ಈಗ ಒಂದು ಚಲೋ ಸಾಂಗ್ ಕುಂದಿರ್ಸು, ಫುಲ್ಲು ವೈರಲ್ ಆಗ್ಬೇಕು ನೋಡುದು. ಹಾಂ,
ಎಡಿಟ್ ಮಾಡಿ ಏನಾರ ಇನ್ಸ್ಟಾಗ್ರಾಮ್ ಒಳಗೆ ಬಿಟ್ರ.
ಚಲೋ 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 ಸಾಂಗ್ ಹಾಕು.
ಹಾಂ, ಚಲೋದ ಹಾಕ್ತೀನಿ.
ಯಾವ್ದು ಹಾಕ್ತೀಳ?
ಮಣ್ಣಿನ ಮಗನು ಇವನು.
ಅದೊಂದು ಹಾಕು ಲಾಸ್ಟಿಗೆ ಎಣ್ಣಿಗೆ ಕೊಡಗೈ ಇದಾನಿ ಇವನು.
ಹಾಂ ಹಾಂ, ಹಾಕ್ತೀನಿ, ಬರ್ದು ಹಾಕ್ತೀನಿ ಅದನ್ನ ತಮ್ಮನೇಲ.
ಹಾಂ, ಹೌದು, ಎಲ್ಲಾದ್ರೂ ನೋಡಿ ಹಿಡ್ಸಿ ಮಕ್ಕಳು ರಾಕ್ಲೆ ರಾಕ್ಲೆ. ಏ ನಿಂದ್ರ,
ನಿಂದ್ರಲ್ಲೇ.
ಏ ಏ ಬಿಡು, ಕೈ ಬಿಡು, ಕೈ ಬಿಡು.
ರೊಕ್ಕ ಕೊಡಿಸೋತಿಲ್ಲ ಅಣ್ಣ. ಏ ರೊಕ್ಕ ಕೊಡೋಣ.
ಏ ಮಗನೇ, ವಿಡಿಯೋ ಮಾಡತ್ ನೀವು ಓದಿಲ್ಲೇನು? ತೊಗೊಂಡು ಹೋಗೋದನ?
ಕೊಡೋಣ.
ಏ ಹಿಡ್ಕೊಂಬರ್ಲ, ಹಿಡ್ಕೊಂಬರ್ಲ.
ಏ ತಡಿಯೋಣ, ಏ ಸಿಗಲ್ರಿ.
ರೊಕ್ಕ ಅಲ್ಲಿ ವಿಡಿಯೋ ಮಾಡತ್ತೀನಿ ಲೇನ.
ಹೆಂಗ ಅಣ್ಣ ರೊಕ್ಕ ಕೊಟ್ಟಿಸೋಬಾರ್ದು ನೀ?
ರೊಕ್ಕ ಕೊಟ್ಟು ಹೋಗ್ಬಾರ್ದು.
ಕೊಡೋಣ ನನ್ನ ರೊಕ್ಕ.
ಏ ಹೋಗು ಹೋಗು ಮಾರ್ರೆ, ಏನು ಗೊತ್ತಾಕದ ನಿನಗೆ?
ಏ ಅಣ್ಣ, ರೊಕ್ಕ ಕೊಟ್ಟಿಸೋತಿಯಲ್ಲ ಅಣ್ಣ, ಹೆಂಗ್ ನೀ?
ಅವ ಹೇಳ ನಿನಗೆ ವಿಡಿಯೋ ಮಾಡಕ್ಕೆ ಕಟ್ಟೆ ಅಂತ ಹೇಳಿ.
ಯಾರು ಹೇಳಾರ ಅಣ್ಣ?
ಇಲ್ಲಿ ನಾವು ಬಿಲ್ಡಪಿಗೆ ವಿಡಿಯೋ ಮಾಡತ್ತೀವಿ ಮಗನೇ, ಬಂದು ಗಿಸಿದ
ಹೆಂಗ ಅಣ್ಣ ನೀ ರೊಕ್ಕ ಸಣ್ಣವ್ರ ಮಾಡಿ ರೊಕ್ಕ ಕೊಡಿಸಿ ಹೆಂಗ ಅಣ್ಣ?
ಏ ಅಣ್ಣ, ಅಟ್ರು ಓಡೋದ್ರವ್ರ ಒಂದ್ ನಾಲ್ಕು ಮಂದಿ ಸಿಕ್ಕ್ರ, ಅವ್ರ ಇಸ್ಕೊಂಡ್ ಬಂದಿನಿ.
ಓಡಿದ್ರ.
ಹಾಂ, ಚಡ್ಡಿ ಒಂದ್ ಕಡೆ ಆತತ, ಆ ದೊಡ್ಡ ಫೋನ್ ಐತಿ.
ಏ ಎಂಥ ಹುಡುಗರು ಕರ್ಕೊಂಬಂದಿಲ್ಲ? ಅವು ರೊಕ್ಕ ಕೊಡ್ಬೇಕಲ್ಲ ಮಂದಿವು.
ನಾನೇ ಗೊತ್ತು,
ಏನು ಅಣಪ ಹೊಡಿಸಿ ಮಗದೀವಲ್ಲ ವಿಡಿಯೋ ಮಾಡೋ ಗದ್ದಲಾಗ ನೋಡಿ ಎಲ್ಲ ರೊಕ್ಕ ಎಲ್ಲ ಕಸೋದವರು ನೋಡಿ ಹುಡುಗರು ಅವ್ರು ಎಲ್ಲಿ ಅವ್ರು?
ನಾ ಕೊಡ್ತಾರಂತ ಮಾಡಿದೆ. ನಾನೇ ಗೊತ್ತನ, ಇಲ್ಲಿ ಆಟ ಆಡತ್ತಿದ್ರು ಕರ್ಕೊಂಬಂದ್ಬಿಟ್ಟೆ.
ಏನು ಓ ಮಾರೇ, ಏ ಹೋಗು ಹೋಗು ನೀ ಹೋಗು.
ಅಣ್ಣ, ನನ್ನ 200 ರೂಪಾಯಿ ಕೊಡು ಅಣ್ಣ, ನಾ ಹೋಗ್ತೀನಿ.
ಏ ಹೋಗು ಓ ಮಾರೇ, ಹೋಗು ಹೋಗು. ಏ ಕಳ್ಸಲ್ಲ ಕಳ್ಸ.
ಏ ಹೋಗಲೇ ಹೋಗ, ಅಡಿಸಿ ಮಗನೇ.
ಏ ಯಾರಿಗೆ ಮಾಡ್ಪೋ? ಏ ಏನದಿಲ್ಲ ಗೊತ್ತಾಗಲ್ಲ ನಿನಗೆ?
ನಾ ಏನು ಮಾಡಿದ?
ಅಲ್ಲಿ ಎಂತಿಂತ ಕರ್ಕೊಂಬರ್ತಿ?
ಮತ್ತು ಶೇಖರು ಕರ್ಕೊಂಬಂದ್ಬಿಟ್ಟೆ. ಹಾಂ,
ಪರಿಚಯ ಪರಿಚಯ ಇಲ್ಲ, ಯಾರು ಇಲ್ಲ. ಸುಮ್ಮ ಸುಮ್ಮನೆ ನಾ ಊರು ಬಿಲ್ಡಪ್ ಕೊಟ್ಟು ಎಲ್ಲ ರೊಕ್ಕ ನೋಡಿಗ. ಅಯ್ಯಪ್ಪ ನಡಿ ಓ ಮರ, ತನಗೆ ಅನ್ನ ರೊಕ್ಕ ಎಲ್ಲ ಖಾಲಿ ಅದ ನೋಡು.
ಆಯ್ತು, ಭಕ್ತಿಯಿಂದ ದೇವರಿಗೆ ಹೋಗೋಣ ನಡಿಯವ.
ಭಕ್ತಿಲಿಂದ ಹೋಗು, ಚಂದಾಗ ಬೇಡ್ಕೋರ್ ಇಬ್ಬರು ಗಂಡ ಹೆಂಡ್ತಿ ಮಕ್ಳಾಗ್ಲಿ ಅಂತಂದು. ಏನು ಮಕ್ಳಿಲ್ಲ ಮರಿ ಇಲ್ಲ, ಈಗ ಹಿಂಗೆ ಅಡ್ಡಾಡ್ತೀನಿ ನೀನು ಬೇಬರ್ಸ ನನ್ನ ಹಾಟನ ಮಗನೇ. ಮಂದಿ ಎಲ್ಲ ಮೊಮ್ಮಕ್ಳು ಎತ್ಕೊಂಡು ಅಡ್ಡಾಡ್ತಾರೆ, ನಾ ಎಂದ ಅಡ್ಡಾಡು ಎತ್ಕೊಂಡು ಅಡ್ಡಾಡ್ಬೇಕಂತ ನಾನು ಅಪೇಕ್ಷೆ ಪಡ್ತೀನಿ ಮಂದಿ ಮೊಮ್ಮಕ್ಳಿಗೆ.
ಅದಕ್ಕೆ ನನಗೂ ಅದೇ ಚಿಂತೆ ಐತಿವ. ಎಲ್ಲಿ
ಏನು ಚಿಂತೆ ಮಾಡ್ತಿ? ಏನು ಚಿಂತೆ ಮಾಡ್ತೀನಿ ನೀನು? ಏನಿಲ್ಲ, ಉಣೋದು ತಿನ್ನೋದು ಅಡ್ಡಾಡೋದು ಎಷ್ಟೇ ಚಿಂತೆ, ಮಕ್ಳು ಮರಿ ಚಿಂತೆನೇ ಇಲ್ಲ ನಿನಗ.
ಏನು
ಚಿಂತೆ ಇದ್ರೆ ಹಿಂಗ್ಯಾಕೆ ಮಾಡಿ ನಿನ್ನ ಬಾಯಾಗ ಜಟ್ಟಿ ಬಾ.
ಬಾ ದೇವ್ರಿಗೆ ಹೋಗಿ ಬಾ, ನಾವು ಹೋಗಿ ಕೇಸಿಂದ ಭಕ್ತಿಯಿಂದ ಬೇಡ್ಕೊಂಡು ಕೇಸಿಂದ ನಾವು ವರ್ಷ ಅಂದ್ರಾಗ
ನೀ ಈಕಿನೂ ಹಂಗೆ ಅದಾಳ, ಈಕಿನೂ ಹಂಗೆ ಅದಾಳ, ಈಕಿನೂ ಒಟ್ಟ ದೇವ್ರ ಮೇಲೆ ಭಕ್ತಿ ಇಲ್ಲ, ಇಬ್ಬರದು ಒಟ್ಟ ಭಕ್ತಿನೇ ಇಲ್ಲ ನಿಮ್ಮದು.
ಅಲ್ಲ ಅತ್ತೆ, ಏನ್ ಬೇಡ್ಕೊಂಡ್ರೆ ಏನ್ ಬರ್ತೈತೆ? ಫಸ್ಟ್ ನಿಮ್ಮ ಮಗನ ಡೈಲಿ ಸ್ನಾನ ಮಾಡಿ ಕ್ಲೀನ್ ಆಗಿರಕ್ ಹೇಳ್ರಿ. ಎಷ್ಟು ಗೊಬ್ಬು ವಾಸನೆ ಹೊಡಿತಾರ, ಪಕ್ಕದಾಗ ನಿಂತ್ಕೊಳಕ್ ಆಗಲ್ಲ.
ಯಾಕೆ ಅವ ಯಾಕೆ ಅವಸರ? ನೀನು ಸ್ನಾನ ಮಾಡಕ್ ನಿನ್ಗೆ ಜಳಕ ಮಾಡಕ್ ಬರ್ತದ ನಾವಾಗ?
ಮಾಡ್ಬೇಕಪ್ಪ.
ನೀನು ಮಾಡ್ಬೇಕು, ಬೆನ್ ತಿಕ್ಕಬೇಕು. ಏ ನೀ ಯಾಕೆ ಜಳಕ ಮಾಡೋದಿಲ್ಲ? ನೀನು ಹೊಡೆದಾರ ಕತ್ತರ್ಸ, ನಿನಗೇನು ಬಂದೈತಿ?
ವಾರಕ್ ವಾರಕ್ ಒಂದ್ ದಿವ್ಸನೂ ಸ್ನಾನ ಮಾಡಲ್ಲ.
ಏ ಹೇಳ್ತಾಳವ್ವ, ಹೇಳ್ತಾಳಕ್ಕೆ ಹಂಗೆ ಹೇಳ್ತಾಳ.
ನಿನಗೇನು ಬಂದೈತಿ ಅಂತಂದು ಚಂದಾಗ ಒಂಜರ ಒಗಾತ ಇರೋದು ಕಲಿಯೋ ಸ್ವಲ್ಪ.
ಏನಿಲ್ಲ, ಅದೇ ಅದೇ ಒಂದು ಜರ ಸರಿಯಾಗಿ ಕುಡಿತೀನಿ ನೋಡು, ಅದೇ ಹೇಳ್ತಾಳೆ. ಭಾಳ ಮಂದಿ ಮುಂದೆ ಬರೀ ಇವೇ ಬರೋದು ಹೇಳ್ತಾಳೆ.
ಇಲ್ಲ ಸರಿಯಾಗಿ ಕುಡಿತೀಯಲ್ಲ, ಚಂದಾಗ ಇದು ಮಾಡು, ಜಳಕ ಮಾಡು ಬೇಸಿನಾಗ ಸಾಬೂನ್ ಹಚ್ಕೊಂಡು.
ಹಾಂ, ಇಲ್ಲ
ಏನ್ ಆಸ್ತಿ
15 ದಿವ್ಸಕ್ಕೆ ಒಂದ್ಸಲ ಸ್ನಾನ ಮಾಡ್ತಾನತ್ತೆ, ವಾರಕ್ಕೆ ಒಂದ್ಸಲ ಸ್ನಾನ ಮಾಡಲ್ಲ.
ಮತ್ ನಿನಗೆ ಬಾಯಾಗ ಏನಿಟ್ಟಿ ನೀನು? ನಿನಗೆ ಜಳಕ ಮಾಡು, ನೀರು ಕಾಸ್ಕೆ ಇಡ್ಬೇಕಲ್ಲಿ.
ನೀರ್ ಕಾಯಿ ಸಿಟ್ರು ಸ್ನಾನ ಮಾಡಲ್ಲ, ಓಡೋಗ್ತಾನೆ.
ಇಲ್ಲ ಇಲ್ಲ, ಬಂದು ಹೊತ್ನ್ಯಾಗ ಇಲ್ಲ, ಬಂದು ಹೊತ್ನ್ಯಾಗ ಆ ದಗದದ ಈ ದಗದದ ಆ ದಗದದ ಈ ದಗದ ಅಂತ ಹೇಳ್ತಾಳೆ.
ಮಗ ನೀನ ನೀ ಏನ್ ಹೇಳ್ತಿ? ನೀ ಏನ್ ಹೇಳ್ತಿ ಅಂತಂದು
ಇವಾಗ್ಲೂ ನೋಡಿ ಎಷ್ಟು ವಾಸನೆ ಹೊಡಿತಾನೆ.
ನೀ ಯಾವ ಜಗದ ಮಾಡ್ದಿ? ಎಲ್ಲಿ ಕಂಟ ಕಡೆಗೆ ಹೋಗಿದ್ದಿ?
ಒಂದು ನೀರು ಕಾಸು ಅಂತಂದ್ರೆ ಅವು ಯಾವ್ದಾರ ಒಂದು ದಗದ ಹೇಳ್ತಾಳೆ.
ಹೋಗಿ ಒಂದು ದೇವ್ರ ಗುಡಿಯಾಗ ಕುಂದಿರ್ತಿ. ದಿಕ್ಕ ನನ್ನ ಹಾಟನ ಮಗನೇ, ಹೋದ ಕಡೆ ಮಂದಿ ಎಲ್ಲ ಹೆಂಗ್ ಸಂಸಾರ ಮಾಡ್ತಾರ, ನೀವು ಮಾಡ್ತಾರ ನೋಡಿ. ಈಕಿನ ಆಕಿನೇ, ಅವನು ಅವನೇ. ಈಗ ಇವನಾರೇನು ಸುದ್ದ ಐತೆ ನಿಂದು?
ನನಗ್ ಬೈತಿರಲ್ಲ ಅತ್ತೆ, ನಿಮ್ ಮಗನ್ಗೆ ಹೇಳ್ರಿ ನೀವು.
ಗಂಡನ್ ಸುದ್ದಿ ಮಾಡ್ಕೋಬೇಕು ನೀನು. ಮಗನ ಏನಾದ ನೀ ಸುದ್ದಿ ಮಾಡ್ಬೇಕು, ಮಾಡ್ಕೊಂಡ್ ಬಂದಿ ಇಲ್ಲ ಅವನ?
ಎಷ್ಟು ಹೇಳ್ಬೇಕು?
ಏನೇ ಹೇಳ್ಬೇಕಂತಾನ ಬರ್ತಾ ಎಷ್ಟ್ ಹೇಳ್ತಾ ಆಕಿ, ನೀ ಯಾಕೆ ಕೇಳಿದ್ಲಕಿನ ಮಾತ?
ಎಲ್ಲ ಕೇಳ್ತೀನವ್ವ, ಏನು ಒಟ್ಟ ಉಪಯೋಗ ಇಲ್ಲ ಹೆಣ್ಮಗಳು, ಏನು ಮಾಡ್ತೀವಿ ವರ್ಷ ನಂದ ಹೇಳ್ತಾಳೆ,
ಏನವ
ಏನು ಕೇಳಲ್ಲ ಅತ್ತೆ.
ಬರೀ ನಂದ ಹೇಳ್ತಾಳೆ, ಬರೀ ಚಂದ ನಂದ ಹೇಳ್ತಾಳೆ.
ನನಗಾರ ಹೇಳ್ಬೇಕಿಲ್ಲ?
ಹೋಗ್ತಾನೆ ಗುಡಿ ಮುಂದೆ ಕುತ್ಕೊಂತಾನೆ, ಹೋಗ್ತಾನೆ ಗುಡಿ ಮುಂದೆ ಕುತ್ಕೊಂತಾನೆ.
ಗುಡಿ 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 ಮುಂದೆ ಕೂತಾರ, ಗುಡಿ ಮುಂದೆ ಹೋಗಿ ಚಪ್ಪಲ್ ತಗೊಂಡು ಮಾರಿ ಹೊಡೆದು ಬರ್ಬೇಕು ಅವನ.
ಏನಿಲ್ಲ, ಏನು ಮಾಡೋದು?
ಹೊಡೆದು ಏನಿಲ್ಲ ಅಂದ್ರೆ ಏನು ಹಿಂಗೆ ಕೈ ಮಾಡ್ಕೋತ ಹಿಂಗ ಆ ಬುಡ್ ಬುಡಿಕ್ಯಾರ ಮಾಡ್ತಾರ ಹಿಂಗ ಕೈ ಮಾಡಿ ಹಿಂಗ. ನಿನಗೇನು ಬಂದೈತೆ ನೀನ? ಮಂದಿ ಹೆಂಗೆ ಮಾಡ್ಕೋತಿರ್ತಾರ, ನೀವು ಹೆಂಗೆ ಮಾಡ್ಕೋತಿತ್ತಿ? ನಾ ಹಾಟನ ಮಗನೇ ಎಂಥ ಜೋಡಾಗಿ ನನಗ.
ಏ ಈಗಿನೇ ಉಪಯೋಗ ಇಲ್ಲ ನಂಗೆ ಆಗ್ಬಿಟ್ಟ ನನಗೆ.
ಯಾರು
ನೀನು
ನಡಿಯಪ್ಪ ಸುಮ್ನೆ
ಈಕಿ ಉಪಯೋಗ ಇಲ್ಲ?
ಹೌದು,
ಈಕಿ ಉಪಯೋಗ ಇಲ್ಲ. ಮತ್ತೆ ಈಕಿ ಎಟ್ಟು ಯಾಕೆ ಚೈನಿ ಅದಾಳ ಬಗ್ಗ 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 ಅಂತ ನಿಂದು.
ಚೈನಿ ಅದ ತಾನೇ ಚೈನಿ ಅದಾಳ, ಒಂದು ನೀರು ಕಾಸೋದಿಲ್ಲ, ಒಂದು ಏನು ಮಾಡೋದಿಲ್ಲ.
ಮತ್ ನೀರು ಕಾಸು ಹಿಡ್ತಾಳ ಅಂತಾಳ ನೋಡಕ್ಕೆ ಎಷ್ಟು ಚೇನಿ ಬಗ್ಗ ಬಗ್ಗದ. ಆಕಿನಿಗಿನ ಭಾರಿ ಚೇನಿ ನೀ ಮಾಡ್ಬೇಕು.
ಒಂದ್ಸಲ ಹತ್ರ ಬರ್ರಿ ಅತ್ತೆ.
ಹಾ ಏನ್
ನೋಡ್ರಿ
ಆಕೆ ಹಂಗೆ ಹಂಗೆ
ಮಾಡ್ಬೇಕು?
ವಾಸನೆ ನೋಡ್ರಿ, ಹೆಂಗ್ ವಾಸನೆ ಹೊಡಿತಾನ.
ಹಂಗೆ ಹಂಗೆ ಬರೀ ಮಂದಿ ಮುಂದೆ ಯಾವಾದ್ರ ಕುಡಿತಾನ, ಅದು ಮಾಡ್ತಾನ, ಬರೀ ಇದೇ ಬರೋದು ಹೇಳ್ತಾಳೆ.
ನೀ ಯಾಕೆ ಹಡ್ಸ ಕೊಡ್ತಿ?
ಮಂದಿ ಏನೋ ಒಂದು ಚಟ, ಏನು ಮಾಡೋದು?
ಏನ್ ಚಟ ಮಾಡ್ತಿ? ಕಾಮಗ ಮಕ್ಕಳು ಹಡಿದು ಮೊದಲು ಕಲಿ. ಚಟ ಮಾಡ್ತಾನಂತ.
ಏನು ಚಟ ಮಾಡಿದ್ರೆ ಏನು ಏನು ದೇಶ ಹಂಗಲ್ಲ, ಜಗತ್ತೇ ಇಲ್ಲರಾಗ ಕುಡಿತಾರ, ಎಲ್ಲರೂ ಕುಡಿಯೋರ ದೇಶದ ಮ್ಯಾಗ.
ಚಟ ಚಟ ಮಾಡೋದು ಇದೇ ಮಾಡ್ಕೊತಾಳ. ಎದಾಕಿ ನಾ ಅರ್ಥ ಅಂತ ಆಕೆ ಅಂತಾಳ. ಮತ್ತ ಆಕಿ ನೀನು ಜಳಕ ಮಾಡೋದಿಲ್ಲತ್ತ, ತಿಂಗಳಿಗೆ ಒಂದ್ ಜಳಕ ಮಾಡ್ತೀಯತ್ತ.
ಹೇಳ್ತಾನೆ, ಮಾಡ್ತೀನಿ ಅವ್ವ, ಮಾಡ್ತೀನಿ ಮಾಡ್ತೀನಿ, ದಿನಾನು ಮಾಡ್ತೀನಿ ಜಳಕ. ನೀರು ಕಾಸಂಗಿಲ್ಲ ಆಕಿ.
ಮತ್ ಇಲ್ಲ ಹೇಳ್ತಾಳ ನೋಡಕಿ, ಯಾರ್ದು ಕೇಳ್ಬೇಕು ನಾನು?
ಮಾಡಲ್ಲ ಅತ್ತೆ, ಮಾಡಲ್ಲ.
ಏನು ನೀರು ಕಾಸಂಗಿಲ್ಲ ತಂದೆ ಹೇಳ್ತಾಳೆ, ಬರೀ ಏನು ಹೇಳೋದು?
ನಿಂದು ಕೇಳ, ಆಕಿನ ಕೇಳ. ನಿನಗೇನು ಬಂದೈತೆ? ನೀನು ಹುಡ್ದಾರ ಕತ್ತರಿಸಿ ನೀವು ಒಟ್ಟ ನಿನ್ ಬುದ್ಧಿನ ಕಡಿಮೆ ಐತಿ.
ಅಣ್ಣ ಹೋಲ್ ಬಿಡಣ್ಣ, ನಿಮ್ಮ ಆಯಿ ಸತ್ತಾವು ಇಟ್ಟು ಹತ್ತಿಲ್ಲ, ಈಗ ಯಾಕೆ ಇಟ್ಟಾಳತ್ತೀವಣ್ಣ?
ರೊಕ್ಕರು.
ನಿನ್ನೂ ಅಣ್ಣ ಹೋಲ್ ಬಿಡಣ್ಣ, ನೀನೇ ಕರ್ಕೊಂಬ ಅಂದಿ ಅಂತಾರನ ಒಟ್ಟ ವಿಡಿಯೋ ಮಾಡಕ್ ಬೇಕಾಕತ್ತಂತೆ. ಹೋಲ್ ಬಿಡು ಅಣ್ಣ. ನಾನು ಹಿಡಿಯಾಕ ಹೋದ್ನಣ್ಣ, ಒಂದ್ ಎರಡು ಮೂರು ಮಂದಿ ಕಲ್ಲು ಹೋಗುದ್ರು ಮಾರ. ತಲೆ ನೋಡಿಲ್ಲ ಹೆಂಗ ಇದೆ, ಇಲ್ಲಿ ನೋಡು, ಇಲ್ಲಿ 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 ಇಲ್ಲಿ. ಹೋಲ್ ಬಿಡು ಅಣ್ಣ. ಇಲ್ಲಿ ಕಾಲ್ ನೋಡು ಮಾರ, ಇಲ್ಲಿ ಕಾಲ, ಇಲ್ಲಿ ಕಾಲ್.
ನನ್ನ ಅಲ್ಲೇ ರೊಕ್ಕವು.
ಹಾ.
ನಮ್ಮ ಅವ್ವನು.
ಮತ್ ನಿಮ್ಮವನು ಆದ್ರ ಒಟ್ ನಿನ್ನೂ ಅಂದಂಗಿಲ್ಲವ.
ಕಾಲ್ ಮಾಡ್ತೇವೆ ಮಗನೇ, ಸದ್ದ ಕೊಡ್ಬೇಕೀಗ.
ಮತ್ ಬಿಲ್ಡಪ್ ಕೊಡ್ತಾನಂತೆ ವಿಡಿಯೋ ಮಾಡಂತಂದು, ನನಗೇನು ಗೊತ್ತು ಅಣ್ಣ. ಅವ್ರ ಚಡ್ಡಿ ಬಿಚ್ಚ ಅವ್ರ ಮನಸ್ಸು ನೋಡಕ್ಕಾಗತ್ತೇನಣ್ಣ? ವಾದ್ರ ವಾದ್ರ ಏನು ಮಾಡಕ್ ಬರಲ್ಲಣ್ಣ. ಈಗ ಒಂದ್ ದಿವಸ ಅದಾವಲ್ಲ ಅಣ್ಣ, ಈ ಸ್ಟೈಲ ಮಾಡೋದು ಮತ್ತೆ ಅಳ್ಕೊಂತ ಅಣ್ಣ.
ಏ, ಫೋನು ನಂದು.
ನನ್ನ ಕಡೆ ಐತಿ. ಏ, ಫೋನ್ ಬರತ್ತಡಿಯ. ಹಲೋ, ಯಾರು? ಹಲೋ, ಏ ಕೆಲಸ ಆತಿಲ್ಲ? ಹಾ, ಕೆಲಸ ಆತ ಹೇಳ್ರಿ. ವೆಂಕಟೇಶ್ ಅಲ್ಲದ್ರಿ? ಏ, ಯಾವಂಗ ಹಚ್ಚೋ ನೀ? ಏ, ಯಾವ ಹಡ್ಸಿ ಮಗ ಹಚ್ಕಾಸ್ ನನಗೆ ಯಾವ್ದು ಹಚ್ಚಿನಿ? ನನ್ನ ಫೋನ್ ಇದೆ.
ಫೋನ್ ಯಾರ್ದು?
ಏ, ನಿಂದ ನಿಂದ.
ಮತ್ತೆ ಯಾರು ಮಾತಾಡೋದು?
ಏ, ಯಾರು ಗೊತ್ತಿಲ್ಲ. ಹಲೋ, ವೆಂಕಟೇಶ್ ಅಲ್ಲದಿರ? ಹಾ, ಇಲ್ಲೇ ಇಲ್ಲೇ ಅದಾರ್ರಿ. ತಪ್ಪದನ ಅಣ್ಣ, ತಪ್ಪದನ.
ಹಲೋ, ಹಾಂ ಹೇಳ್ರಿ. ಹೌದ್ರಿ? ಏ ಇಲ್ರಿ, ಸ್ವಲ್ಪ ಬಿಸ್ನೆಸ್ ಲಾಸ್ ಆಗ್ಯದ ರೀ. ಹಾಂ ಹಾಂ ಹಾಂ, ಹೌದು ಹೌದು ರೀ. ಹಾಂ, ಆಯ್ತು ಅವ್ರು, ಸರಿ ಸರಿ. ಹಾಂ, ಇಲ್ರಿ. ಹಾಂ, ವಿಡಿಯೋ ಬಿಟ್ಟಿವಲ್ಲ.
ಹಾಂ.
ನಾ ದಾನ ದಾನ ಮಾಡ್ತೀನಲ್ಲ.
ಹಾಂ.
ಅದು ಸ್ವಲ್ಪ ಫೋನ್ ಹಚ್ಚಾರ ಅವ್ರು.
ಹಾಂ.
ಅವ್ರ ಊರ ಜಾತ್ರೆ ಅದ.
ಹಾಂ.
ಏನಾರ ಪಟ್ಟಿ ಗಿಟ್ಟಿ ಕೊಡ್ತಾರಲ್ಲ ಅತ್ತೆ.
ಪಟ್ಟಿ?
ಜಾತ್ರೆ ಮಾಡಕ್ಕೆ ಕೂತದ ಹಡಿಸಿ ಮಗನೇ. ನಂಬರ್ ಡಿಲೀಟ್ ಮಾಡ್ದ ಮೊದಲ.
ನನ್ನ ಫೋನ್ ಇಲ್ಲ.
ತೋ, ನಂಬರ್ ಡಿಲೀಟ್ ಮಾಡೋದು.
ಆಯ್ತು. ಓಯ್, ಏನು ಮಾಡತ್ತೀನಿ?
ಏ, ಭಿಕ್ಷಕರು ಕೂತಾರತ್ತೆ, ಭಿಕ್ಷಕ ಹಾಕಿನಪ್ಪ.
ಯಾರಿಗೆ ಭಿಕ್ಷುಕ ಅನ್ನತ್ತೀನಿ? ಹೋಗು ಓಯ್, ನಮ್ಮ ಅಣ್ಣಂದ ಬಿಸ್ನೆಸ್ ಲಾಸ್ ಆಗೈತಂತೆ ಸುಮ್ ಕುಂತಾನ. ಬಿಸ್ನೆಸ್ ಏನಾರ ಲಾಸ್ ಆಗಿರ್ಕಿಲ್ಲ ಅಂದ್ರ ನೀ 200 ರೂಪಾಯಿ ಹಾಕಿ ಅವ 2 ಲಕ್ಷ ಕೊಟ್ಟು ಕಳಿಸ್ತಿದ್ದೋಲೆ ಬೋಸಡಿಕೆ. ಮತ್ ನೀನು ಒದ್ದ ಬರ್ತೀನಿ ನೋಡ.
ಏ, ಇರ್ಲಿ ಬಿಡಪ್ಪ, ಸಣ್ಣ ಅದಾನ, ತಪ್ಪಾಗೈತಿ, ಇರ್ಲಿ.
ಸಣ್ಣ ಅವ?
ಇರ್ಲಿ ಇರ್ಲಿ ಬಿಡು, ಇರ್ಲಿ ಬಿಡು ಅಂತಂದು.
ಏನೋ ಗೊತ್ತಿಲ್ಲ.
ಹೇಳೋಣ.
ಗೊತ್ತ ಇಲ್ಲ, ಗುರ್ತಿಲ್ಲಾರ ಹಾಕ್ಯಾನ.
ಗುಡಿ ಕೂತಾನಂತ ಭಿಕ್ಷೆ ಹಾಕಿದ್ರೆ ನೀ ಎಷ್ಟು ದೊಡ್ಡ ಬಾರಿ ಮಾತಾಡ.
ನೀನು
ಏಯ್, ಗುಡಿ ಮುಂದ್ ಕುಂತ್ರ ಭಿಕ್ಷುಕರನ?
ಏಯ್ ನಡಿ, ಹೆಡ್ತಿಗೆ ಒಂದು ಇದು ತಂದು ಕೊಡ್ದಾಗೆಲ್ಲ 300 ರೂಪಾಯಿ ಹಾಕ್ಯಾನ ಇವ.
50 ರೂಪಾಯಿ ಕೊಟ್ಟು 200 ರೂಪಾಯಿ.
ಏನ್ ಭಿಕ್ಷಕರು ಹಾಕಿದ್ರೆ ಏನ್ ಕಮ್ಮಿ ಆಗುದಿಲ್ಲ ಅಂತ ಹಾಕಿನಿ.
ಸೋಪ್ ತನಕ ಚೆನ್ನಾಗಿ ಸ್ನಾನ ಮಾಡ್ಬೋದಲ್ಲ.
ಎಂಥ ಮಬ್ಬ ಹಡ್ಸಿ ಮಗ ಅದಾನು ಅಣ್ಣ, ನಿನಗೆ ರೊಕ್ಕ ಹಾಕ್ತಾನ.
ಹೋಲ್ ಬಿಡು ಲೇ, ರೊಕ್ಕ ಹಾಕ್ಯಾನ 200 ರೂಪಾಯಿ ಹಾಕ್ಯಾನ ಅದ್ರಾಗ. ಹಾಂ, ಇವು ಕಸುನ್ ಹೋಗಿದ್ರಲ್ಲ ಹುಡುಗರು.
ಏನು ಮಾಡೋದೀಗ? ಹೌದಲ್ಲ, ಹಾಂ, ನಂಗೊಂದು 100 ರೂಪಾಯಿ ನಿಂಗೊಂದು 100 ರೂಪಾಯಿನ.
ನೋಡಿ, ಒಂದೇ ಗಜ್ಜಿಗೆ 200 ರೂಪಾಯಿ ದಿನ ಕೂತ್ರೆ ಹೆಂಗೆ ಹಾಕದ ಕಲೆಕ್ಷನ್ ಅಲ್ಲ.
ಏ ಬರ್ಯಾಕದನ
ಮಸ್ತ್ ಆಯ್ತು ನೋಡು ಹಡ್ಸಿ ಮಗ, 200 ರೂಪಾಯಿ ಹಾಕಿದ.
ಅಣ್ಣ, ನೀ ಕೂತ್ಬಿಡ, ನೀನು ನಿನಗೆ ಹಾಕ್ತಾರ.
ಓದಿಲ್ಲಣ್ಣ.
ಬೇಡ್ಕೊಂಡಿಲ್ಲ ಚಂದಾಗ?
ಬೇಡ್ಕೊಂಡಿನವ, ನನ್ನ ಮನಸ್ಸಿನಾಗಿದ್ದು ನಾ ಬೇಡ್ಕೊಂಡಿನಿ.
ಬೇಡ್ಕೊಂಡ್ಯಾ?
ಬರುವ ವರ್ಷ ಅವಳಿ ಜೋಳಿ ಮಕ್ಕಳನ್ನ ಕೊಡಪ್ಪ ಅಂತ ಹೇಳಿ ಕಿಶಿಂದ.
ನೀ ಬೇಡ್ಕೊಂಡಿಲ್ಲ? ಏನು ಬೇಡ್ಕೊಂಡಿ?
ನೀವೇನ್ ಬೇಡ್ಕೊಂಡ್ರೆ ಅದನ್ನೇ ಬೇಡ್ಕೊಂಡಿದ್ದೀನಿ.
ನೀ ಬೇಡ್ಕೊಂಡ್ಯಾ? ಈ ಮುಡ್ದಾರ ಏನು ಬೇಡ್ಕೊಂಡ?
ನಾ ಏನು ಹೇಳ್ತೀನಿ ನಾನು?
ಹಾಂ, ದಾರ ಕುಡಿದಂದ ಬೇಡ್ಕೊಂಡೇನ?
ಏನಿಲ್ಲ. ಈಕಿ ಏನು ಬೇಡ್ಕೊಂಡಾಳ ಕೇಳಾಕಿನ,
ಹಾಂ, ನಿನ್ನ ಹುಡ್ದಾರ ಕತ್ತರ್ಸಲಿ ನಿನಗೇನ ಬಂದೈತಿ
ಆಕಿನ ಕೇಳಾಕಿನ, ಯಾಕೆ ಏನು ಬೇಡ್ಕೊಂಡಾಳ ದೇವ್ರಿಗೆ?
ನಾನು ಏನ್ ಬೇಡ್ಕೊಂಡೆ ಅಂದ್ರೆ ಡೈಲಿ ಸ್ನಾನ ಮಾಡ್ಲಿ ಅಂತ ಬೇಡ್ಕೊಂಡಿದ್ದೀನಿ ಅದಕ್ಕೆ.
ಹಿಂಗ?
ಫಸ್ಟ್ ಚೆನ್ನಾಗಿ ರೆಡಿ ಆಗಿರ್ಲಿ ಅಂತ.
ಏನಂದ್ ನೋಡಕ್ಕಿ, ನಾಕಿ ಗೊತ್ತಿಲ್ಲ ಜನ್ಮಕ್ಕೆ.
ಆಕೆ ಹಂಗೆ ಹೇಳ್ತಾಳಕಿ ಚಂತನ, ಬರೀ ಅದೇ ಹೇಳ್ತಾಳಕಿ, ದಾರು ಕುಡಿತಾನ ಅದನ್ನ ಮಾಡ್ತಾನೆ, ಬರೀ ಇದೇ ಹೇಳ್ತಾಳಕಿ ಆಟ.
ನೀ ಯಾಕಂತ ದಾರು ಕುಡಕ್ ಹೋತಿ?
ನೀನ್ ಮಾಡೋದೇ ನಾನು ಹೇಳೋದು.
ಏನು ಹೇಳ್ತಿ ಚಂತನ ಹೇಳೋದು ಮಂದಿ ಮುಂದೆ?
ಏ ನಿನ್ನ ಕೇಳ, ಈಕಿಂದ ಕೇಳ, ಈಕಿಂದ ಕೇಳ, ನಿನ್ನ ಯಾರನ್ನ ಕೇಳ್ಬೇಕ?
ನೆಟ್ಟಿರು ಎಷ್ಟು ನೋಡಿ ಎಷ್ಟು ವಾಸನೆ ಹೊಡಿತಾ ಇರ್ತೀಯ ಬಂದು.
ಈಗ ದೇವ್ರಿಗೆ ಬೇಡ್ಕೊ ಚಂದಾಗ ವಾ.
ಏಯ್, ನೀ ಸ್ನಾನ ಮಾಡಕ್ ಬರುದಿಲ್ಲ
ಅತ್ತೆ ದಿನ ನೀರಿಟ್ಟು ಬಾಕೆಟಿಗೆ ಬಚ್ಚಲಾಗಿಟ್ರು ಕೊಟ್ರು ಮಾಡಲ್ಲ.
ಹೌದಾ?
ಏನ ಹೇಳ್ತಾಳೆ, ನೀರು ಕಾಸಂಗ ಬಿಡಂಗ ಬರೀ ಮಂದಿ ಮುಂದೆ ಇದೇ ಹೇಳ್ತಾಳೆ ಹೋಗಿ.
ನಿನಗೆ ಎಟ್ಟರ ಕಾಲ್ ಮಾಡಿ ಹೇಳ್ಬೇಕ ನನ್ನ ಹಾಟನ ಮಗನೇ, ನೀ ಎಟ್ಟರ ಇದು ಆಗಿ ಅಂತೀನಿ ನಾನು ನಾರ್ತಳತ್ತ ನೋಡು.
ಆಕೆ ನೀರು ಕಾಸಂಗಿಲ್ಲ, ನಾ ಜಳಕ ಮಾಡಂಗ ದೌಡ, ನಾನು ಹೊರಗೆ ಜಳಕ ಮಾಡಿ ಬರ್ತೀನಿ ನಾನು.
ಹೆಂಗ? ಏ ನಿನಗೆ ಸಣ್ಣ ಕೂಸನ ನೀರು ಕಾಸಿಗೆ ಹೋಗಿ ಬಚ್ಚಲ್ ಕಡಾಕ.
ಏನ್ ಮಾತಾಡ್ತೀಯ? ದಿನ ನೀರ್ ಕಾಯಿಸ್ಕೊಡ್ತೀನಿ, ಸುಳ್ಳ್ಯಾಕ ಹೇಳ್ತೀಯ?
ಹಾ, ಏನಪ್ಪ ನಿನ್ನ ಕಾಲ ನಮಗೆ ಸಾಕಾಗೈತಿ, ಊರು ಬಿಟ್ರೆ ಹೋಗ್ಬಿಡೈತಿ ನಳ ಹೊಚ್ಕೊಂಡು ನೀನು.
ಕಳ್ಸ್ಬಿಡತ್ತೆ ಫಸ್ಟ್, ಕೈ ಮುಗಿದೀನಿ.
ನೀ ಏನು ಮಾಡ್ತಿ? ಅವನು ಕಳಿಸಿ ನೀ ಏನು ಮಾಡ್ತಿ?
ಅದೇ ಚಂದನಾಗಿ ನಿಮ್ಮ ಮಗನ್ಗೆ ಹೇಳ್ರಿ, ಡೈಲಿ ಸ್ನಾನ ಮಾಡು, ಡೈಲಿ ಸ್ನಾನ ಮಾಡು, ಚೆನ್ನಾಗಿರು, ಪೌಡ್ರ್ ಹಾಕ, ಸ್ನೋ ಹಾಕ, ನೀಟಾಗಿರು ಅಂತ
ಮತ್ ನೀ ಕಳಿಸಿಕೊಡು ಅಂತೀಯಲ್ಲ ಮಗನ. ಹಾಂ, ಮತ್ ನೀ ಕಲಿಸ್ಬೇಕಿದಾನ, ನೀ ಕಲಿಸ್ಬೇಕು, ನಾ ಕಲಿಸ್ಬಾರ್ದು, ನೀ ಕಲಿಸ್ಬೇಕು.
ತಾಯಿ ಆದಳು ಕಲ್ಸ್ಬೇಕು ಫಸ್ಟ್.
ಏ ಮತ್ ನೀ ಏನು ಕೊಡಿ ಬನ್ನಿ, ಹಂಗೆ ಬನ್ನಿ ಏನ?
ಹೇಳ್ಕೊಟ್ರೆ ಮಾಡಲ್ವಲ್ಲ.
ಆ ಕರ್ಕೊಂಡು ಎತ್ತೊಂದು ಹೋಗ್ಬೇಕು, ಎತ್ತೊಂದು ಹೋಗಿ ಬಸಲಕ್ಕೂ ಸಾಬಾನ್ ತೊಗೊಂಡ್ ಕೇರಿ ತಿಕ್ಕಬೇಕು ಬೆನ್ನ.
ಎತ್ಕೊ ಇವಾಗ ಅದೊಂದು ಉಳ್ದೈತ್ ನೋಡು.
ಆ ಅದನ್ನೇ ಮಾಡಿನ. ಏಯ್ ನಿನಗಾರ ಏನಾಗೈತೆ ನಿನ್ನ ಮುಡ್ದಾರ? ನಿನಗೇನು ಬಂದೈತೈತಿ ನಾನು? ಏನು ನಿನ್ನ ಕೈಲಿ ಬೇಸ್ಕೋಬೇಕಾ, ನಿಕ್ಕಿನ ಕೈಲಿ ಬೇಸ್ಕೋಬೇಕಾ, ಯಾರ ಕೈಲಿ ಬೇಸ್ಕೋಬೇಕು ಹೇಳ ಮುಡ್ದಾರ, ಹೇಳ. ಕುಂದ್ರಿ ಇಲ್ಲಿ, ನಾನು ಹೋಗಿ ಪರ್ಸ ತರ್ತೀನಿ, ಹೋಗಿ ಕುಂದ್ರು.
ಹಾಂ ಕುಂದಿರ್ತೇವ ಬಾ ಇತ್ತ ಬಾ, ಅವ್ವ ಮಕ್ಕಳ ಅಂತೇಳಿ ಬೈತಾಳ.
ಸರ್ದ್ ಕುತ್ಕ, ವಾಸನೆ ಹೊಡಿತೈತ್ ನಿನ್ ಬಾಯಿ.
ಇತ್ತ ಬಾ, ಏನು ದೊಡ್ಡ ಮಾತು ಏನು ಯಾರು ಕುಡಿದಾರ ಜಗತ್ತಿನ ಮ್ಯಾಗ ಅದಾರ ಏನ? ಬಾ, ಹಂಗ್ಯಾಕೆ ಮಾಡ್ತೀನಿ
ನೀನ್ ಅಲ್ಲೇ ಕುತ್ಕ ಸುಮ್ನೆ ತೆಪ್ಪಗೆ.
ತಪ್ಪಿಗೆ ಅಂದ್ರೆ ಮತ್ತು ಮಕ್ಕಳು ಆಗೋದು ಯಾವಾಗ?
ಆದಾಗ ನೋಡೋಣಂತ ಕುತ್ಕ.
ಏನು ಹಿಂಗೆ ಮಾಡಿದ್ರೆ ಯಾವಾಗ ಹಾಕ್ಬೇಕು ನೋಡಿ ಮಕ್ಕಳು ಹಿಂಗೆ ಮಾಡಿದ್ರೆ.
ಫಸ್ಟ್ ನೀನ್ ಕರೆಕ್ಟಾಗಿರು.
ಏನು ನಾ ಕರೆಕ್ಟಾಗಿ ಇದ್ದೀನಿ ನಾನು.
ದಿನಾ ಸ್ನಾನ ಮಾಡು ಫಸ್ಟು, ಎರಡೆರಡು ಸೋಪ್ ಹಾಕಿ ಸ್ನಾನ ಮಾಡು. ಅವಾಗ ನೋಡೋಣ, ಅವಾಗ ಏನಾದ್ರೂ ಗಟ್ಟಿ ಮನ್ಸು ಮಾಡ್ತೀನೇನೋ.
ಏನು ಸ್ವಲ್ಪ ಆಗ್ತಿ ಬರೀ ನಂದ ಹೇಳ್ತೀನಿ, ನಂದಪ್ಪಿರೋದು ಹೇಳ್ತೀನಿ. ನೀನು ನಿಂದು ನಿಂದು ಎಷ್ಟು ಏನು ಬುದ್ಧಿನೇ ಇಲ್ಲ, ನೀನು ಬುದ್ಧಿನೇ ಇಲ್ಲ ಅಂತೀರಿ ಒಟ್ಟು.
ನಾನು ಕುಡಿತೀನಿ. ಹಾ,
ಮಂದಿ ಅಂದಂಗೆ ಮಾಡ್ತೀನಿ, ಏನು ನಾ ಏನು ಮಾಡ್ತೀನಿ?
ನೀನು ಮಾಡ್ತಾ ಇರೋದು. ಮಂದಿ ನಿನ್ನಂಗೆ ತಿಂಗ್ಳಿಗೊಂದ್ಸಲ ಸ್ನಾನ ಮಾಡ್ತಾರ, 15 ದಿವ್ಸಕ್ಕೊಂದ್ಸಲ ಸ್ನಾನ ಮಾಡ್ತಾರ?
ಅತ್ತೆ ಬರ್ಲಿ ರೀ, ಪ್ರಸಾದಕ್ಕೆ ಹೋಗಿದಾರಲ್ಲ.
ಏನು ಅತ್ತೆ ಅತ್ತೆ ನಾವು
ಯಾರ್ರೀ ಅವರು?
ಅವ್ರು ನಮ್ಮ ಹೆಣ್ಮಕ್ಳು ಬರೀ ಒದರಾಡ್ದ ಮಾಡ್ತಾರೆ ನೋಡು ಅವರು.
ಹಾಂ,
ಹ್ಞೂ,
ಎದ್ರ ಸಂಬಂಧ?
ನಿಮ್ಮ ಹೆಣ್ಮಕ್ಳು ಅವರು?
ನಮ್ಮ ಹೆಣ್ಮಕ್ಳು ಅವರು
ಎಲ್ಲಾರ್ಗು ಹೇಳು, ಮೈಕ್ ಕೊಡ್ತೀನಿ, ಸಾರ್ಕೊಂಡ್ ಬಂದ್ಬಿಡು ಎಲ್ಲಾರ್ಗು.
ಹಿಂಗಂತಾಳ ನೋಡಿ, ಹಿಂಗನ ಹಿಂಗಂತಾಳ ನೋಡಿ.
ಅವ್ರು ಎಷ್ಟು ಚಂದರಲ್ಲ, ನೀ ಏನು ಕಾಗಿದ್ದಂಗೆ ಅದೆಯಲ್ಲ ಮಾರ್ರೆ.
ಒಟ್ಟು ಈಗ ಏನಿಲ್ಲ ಮರ, ಈಕಿನ ಕೈಯಾಗ ಸಿಕ್ಕಿ ಹಿಂಗಾಗ್ಬಿಟ್ಟು ನಾನು. ಏನಿಲ್ಲ,
ಎದಕ್ಕೆ ಬಂದ್ರಿ ಇಲ್ಲಿ ಗುಡಿಗೆ?
ಏನು ಮಕ್ಕಳಾಗಿಲ್ಲ. ಅವರು ಎಲ್ಲರೂ ಬೇಯಾಕತ್ತಾರೆ, ನೀನು ವಾರಿಗೆ ಅವ್ರು ಎಲ್ಲರೂ ಮಾಡಿದ್ರು.
ಗುಡಿಗೆ ಬಂದ್ರೆ ಮಕ್ಕಳಾಗಲ್ಲ, ಬೆಡ್ರೂಮ್ದಾಗ ಹೋಗು. ಹಲೋ,
ಹಾಂ ಹೌದು ಮತ್ತ
ಬೆಡ್ರೂಮ್ದಾಗ ಇಲ್ಲಿ ಅಲ್ಲಿನೂ ಹೋಗ ದಿನಾನು ಹೋಗ್ತೇವಲ್ಲ.
ನೀ ಹೇಳಿದ್ಕಿಂತ ಹೆಚ್ಚದಂತ.
ಹೇಳು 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 ಹೇಳಮ್ಮ ಸರ್ ಕರೆಕ್ಟಾಗಿ.
ಅದಕ್ಕೆ ಗುಡಿಗೆರ ಬಂದು ಬೇಡ್ಕೊಂಡು ದೇವ್ರು ಮಕ್ಕಳು ಕೊಡ್ತಾನೆ ಅಂತೇಳಿ ಬಂದೀವಪ್ಪ, ಸಾಕಾಗಿ ಏನು ಮಾಡೋದು.
ಯಾರೇ ಬಂದ್ರಿ?
ಅಯ್ಯ ನಾನು ಹೇಳ್ತೀನಿ, ನಾನು ಬಂದೆ ಇಬ್ಬರು.
ಹೌದಾ,
ನೀನಾರ ಹೇಳಪ್ಪ ಒಂದು ಜರ.
ಚಂದ ಅವರು.
ಚಂದ ಅದಾರ, ನೀನು ಚಂದ ಅದಾರ ಅಂತ ಹೇಳ್ತೀಯಲ್ಲ ಮಾರ, ಆಕಿ ಒಂದು ಜರ ತಿಳಿಸಿ ಹೇಳ.
ಇಲ್ಲಿ ಕಳ್ಸಿತ್ತ ಹೇಳ್ತೇನೆ.
ಈಗ ಹೋಗ ಕೇಳು, ಹೋಗು ಅವ್ರು ಅಂತೇಳಿ ಹೋಗಿ ಕೇಳು, ಹೋಗು ಒಂದು ಜರ ನೀನಾರ ಹೇಳು.
ಓ ಅಣ್ಣ, ಮದುವೆಗೆ ಎಷ್ಟು ವರ್ಷ ಆಯ್ತು?
ಒಂದು 4 ವರ್ಷ ಆಯ್ತು ನೋಡ್ರಿ.
ಓ ಬಿರ್ಸ ಮಾಡೋಣಪ್ಪ ಕೆಲಸ.
ಒಟ್ಟ ಮಾತ ಕೇಳೋಲ್ಲ ಹೇಳ ಒಟ್ಟು.
ಒಳಚಿಲ್ಕ ಯಾರು ಹಾಕ್ತಾರ?
ಒಳಚಿಲ್ಕ ನಾಯನ ಹಾಕಂಗಿಲ್ಲ.
ನಾನೇ ಹಾಕ್ತೀನಿ ಸರ್.
ಹಾಂ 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 ಹಾಂ
ಅವ್ರಿಗೆಲ್ಲ ಎಟುಕ್ತೈತೆ, 3 ಅಡಿ ಅವ್ರೆ.
ಹಾಂ
ಇನ್ನು ಹೇಳಂದ್ರೆ ಹೇಳ್ತಾಳೆ ನೋಡು, ದೊಡ್ಡ ದೊಡ್ಡ ಮಾತು ಹೇಳ್ತಾಳೆ ನೋಡು.
ಕರೆ
ಒಂದ್ ಸ್ವಲ್ಪ ಸರ್ನ ನೋಡಿ ಕಲಿ ನೋಡು, ಅವ್ರು ಎಷ್ಟು ನೀಟಾಗಿದ್ದಾರೆ, ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ.
ಅಲ್ಲ,
ಒಳಚಿಲ್ಕ ಹಾಕ್ತಾಳೆ, ಒಳಚಿಲ್ಕ ಹೇಳಕ್ಕೆ ನಾಚಿ ಬರ್ತಿಲ್ಲ ನಿನಗೆ.
ಅವ್ರೇನು ಹೇಳ್ತಾರ ಮೊದಲು ಕರೆಕ್ಟಾಗಿ ಕೇಳು. ಯಪ್ಪ ನಿನ್ನ ಬಾ ಏನೋ ಬಚ್ಚಲ.
ಏನು ಬಾಯಿ ಬತ್ತಿಲ್ಲ ಅಂದ್ರೆ ತಂದ ಹೇಳ್ತಾಳೆ ನೋಡು ಮಂದಿದ.
ಸರ್, ನೀವು ವಾರಕ್ಕೊಂದ್ಸಲ ಸ್ನಾನ ಮಾಡ್ತೀರಾ ಸರ್?
ಹಾಂ, ನಾ ಡೈಲಿ
ವಾರಕ್ಕೊಂದ್ಸಲ, 15 ದಿವಸಕ್ಕೊಂದ್ಸಲ ಸ್ನಾನ ಮಾಡ್ತಾನೆ ಸರ್.
ಅದೇ ಅದೇ ಒಂದಿಟ್ಟು ಹೇಳ್ತಾಳೆ ನೋಡು, ಬರೀ ಅದು ಒಂದೇ ಹೇಳ್ತಾಳೆ. ಸೆರೆ ಕುಡಿತಾನ, ಜಳಕ ದೌಡು ಮಾಡಂಗಿಲ್ಲ, ಮತ್ತು ಅದು ಒಂದೇ ಕಾರ್ಬಾರ್ ಹೇಳ್ತಾಳೆ ಹೆಂಗಸ.
ನೀ ಮತ್ತೆ ಮಾಡೋದ ಹೇಳ್ತಾಳವ, ನೀ ಏನೇನು ಮಾಡ್ತೀಯ ಅದನ್ನ ಹೇಳ್ತಾಳವ.
ನಿಮ್ಮ ಮನೆ ಮುಂದೆ ಏನಾರ ಬಾಡಿಗೆದ ರೂಮ್ ಮನೆ ಯಾವ್ರ?
ಏನು ಯಾವ ಬಾಡಿಗೆನೇ ಇಲ್ಲ, ಏನೂ ಇಲ್ಲ, ಇರೋದು ಒಂದೇ ರೂಮ್.
ಹೌದಾ, ಆಯ್ತು, ಇನ್ಮೇಲೆ ಮಕ್ಳಕತ್ತವ.
ಸಡ್ ಹೊಡೆದ್ ಬಿಡಂತ. ಹಾಂ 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 ಹಿಂಗ.
ಅದೇ ನೋಡಪ್ಪ ಹೆಂಗೆ ಮಾಡ್ತೀನಿ ನೋಡು. ಹೋಗಿ ಹೋಗು, ಏನು ಕೇಳ್ತಾಳೆ ಹೇಳಿ ಕೇಳಿ ಹೋಗು ಒಂಜರ ನೀನಾರ.
ನೀನೇ ಕೇಳು ಹೋಗು,
ನಾ ಕೇಳೀನಿ ನಿನಗೆ ಬಾ ಅಂತ ಹೋಗು.
ನೀನು ಕೇಳು, ನನಗೇನು ಬೇಡ.
ಚಂದಾಗಿರು ಹೆಂಡತಿ ಜೊತೆ ಸ್ವಲ್ಪ ಹೆಂಗಿರ್ಬೇಕು ಅಂತ ಚಂದ ಹೆಂಡ್ತಿದಾಳ, ರೊಮ್ಯಾಂಟಿಕ್ ಆಗಿರ್ಬೇಕಪ್ಪ ಮಕ್ಳಕ್ಕ. ಹಾಂ,
ಚಂದಾಗ ನಾ ಇರ್ತೀನಪ್ಪ, ಏನು ಮಾಡೋದು, ಈಕಿನೇ ಅಡ್ತಾರ್ಗೇಡಿದಾಳ, ಏನು ಮಾಡ್ತೀನಿ.
ಹತ್ತು ಸಣ್ಣ ಕುಂದ್ರ ಸ್ವಲ್ಪ
ಸಣ್ಣದಾಗ ಕೂತ್ರೇನು ಮ್ಯಾಕ್ ಮಕ್ಕೊಂದ್ರೇನು.
ಎಲ್ತ ಹೇಳ ಒಳ್ಳೇದಕ್ಕದ.
ಏನು ಮಾಡ್ತಪ್ಪ ಇಲ್ಲಿ ಕೂತು?
ಯಾವ ಈ ಕಡೆ ಬಂದಲ್ಪ
ರೊಕ್ಕ ಕೊಡ್ಬೇಕಪ್ಪ, ಅದಕ್ಕೆ ಬಂದೀನಿ.
ಯಾವಾಗಿದು?
ಅದು ಸಂಗಿನವ್ರಿಗೆ.
ಹೌದಾ, ಆಯ್ತು ಇಸ್ಕೊಂಬರ್ತೀನಿ ಹೋಗಿ.
ಹಾಂ, ಇಸ್ಕೊಂಬಂದು ಯಾವಾಗ ಇಸ್ಕೊಂಬರ್ತಿ? ಕುಂದ್ರಲ್ಲಿ ಇಸ್ಕೊಂಬರ್ತಿ.
ಈ ಸಲ ಇಸ್ಕೊಂಬರ್ತೀನಿ.
ಎಲ್ಲಿಟ್ಟು ರೊಕ್ಕ ತಾ?
ಇಲ್ಲ ಇಲ್ಲಿ ಬೇ ತರಕ್ ಬರ್ತೀನಿ ಸದ್ಯ.
ಹೇ ತಾರೋ ರೊಕ್ಕ, ಸುಮ್ಮ ಕುಂತ ಇಲ್ಲಿ ರೊಕ್ಕ ತಾ. ಇಲ್ಲಿ ಇನ್ನ ತಂದಿಲ್ಲ, ಇನ್ನ ತಂದಿಲ್ಲ ಇವ್ರು.
ಇನ್ನೇ ತಂದಿಲ್ಲ ಬೇ. ಎಲ್ಲಿ ಬೇ ಗುಡಿಗೆ ಬಂದಿದ್ದೆ, ನಮಸ್ಕಾರ ಮಾಡಕ್ಕೆ ಬಂದಿದ್ದೆ.
ಏನು ಗುಡಿ ಗುಡಿ ಮನೆ ದೇವ್ರು ಬೂಸಿಟ್ಟ ಯಪ್ಪ ಗುಡಿ ಬಂದ ಅಂತ ಗುಡಿಗೆ.
ಆಯ್ತಪ್ಪ, ಹೋಗ್ತೀನಿ ಹೋಗಿ ಇಸ್ಕೊಂಬರ್ತೀನಿ.
ಏ ಈ ರೊಕ್ಕ ಇಸ್ಕೊಂಡ್ ಮನೆ ಬರಲ್ಲ ನೀನು?
ಆಯ್ತು ತೋರ, ಇಸ್ಕೊಂಬರ್ತೀನಿ ತೋ, ಹೋಗಿ ನಿಮ್ಮ ಮನೆಗೆ ಹೋಗು.
ಆಯ್ತು, ಮನೆಗೆ ಹೋಗಕ್ಕಿದೆ, ಇಸ್ಕೊಂಬ ಮಟ್ಟ. ನಿನ್ನ ಮನೆಗೆ ಬಂದು ಕೂಳ ಹಾಕೊಂಡು ಮನೆ ಶಾಸ್ತ್ರ ಹಾಟೆ.
ಆಯ್ತು ಆಯ್ತು ತೊಳೆ ಬೇ.
ಹಾಂ, ಹೇಳಿ ಬಂದು ನೋಡಿ ಮತ್ತೆ.
ಯಾರಪ್ಪ ಆ ಹೆಣ್ಮಕ್ಳ ಎಷ್ಟು ಒದರಾಡಕತ್ತಿಲ್ಲ ಮರ ನಿನ್ನ?
ಯಾರೋಪ್ಪ ನಮ್ಮ ಅವ್ವಕ್ಕಿ ಬಾ ಕಾಲ್ ಮಾಡಿರ್ತಿಲ್ಲ ಇನ್ನೊಂದು ಸ್ವಲ್ಪ ಇದ್ರೆ.
ನಿಮ್ಮವ್ವ? ಏ ಅನಾಹುತ ಒದರಾಡಿಲ್ಲಪ್ಪ ನಿನಗೆ, ಎದೆ ಮ್ಯಾಗಿನ ಅಂಗಿನೂ ಹಿಡಿದ್ಲಲ್ಲ ಮರ, ಏನು ಮಾಡಿದ್ದೀನಿ ಅಂತದು?
ಏನು ಮಾಡಿ ಏನಿಲ್ಲ ಹೇಳುವಲೆ
ನಾ ಏನು ಹೇಳಿ?
ಹೋಗುವಂತ ಕಡೆದ್ದು
ಇಲ್ಲ ಇಲ್ಲ.
ಯಾ ಹಾಂ
ರೊಕ್ಕ ತಂಬಾತ್ ಕಳ್ಸಿಲ್ಲ, ಇಲ್ಲಿ ಬಂದು ಗುಡಿ ಮುಂದೆ ಕೂತಿಲ್ಲ, ಅದಕ್ಕೆ ಒದ್ದಾಡೋದಾಕಿ.
ಹಾಂ, ನೀವೇನು ಹಾಳು ಮಾಡಿರಿ ಏನು ರೊಕ್ಕ ತೊಗೊಂಡು ಎಲ್ಲಿಯಾರ ಇಸ್ಪೇಸ್ ಗಿಸ್ಪೇಸ್ ಹೋಗಿದ್ರೆ ಏನು ಮಾಡಿರಿ?
ಏ ಏನು ಮಾತಾಡ್ತೀವೋ ನೀನು? ಗುದ್ದಿನಂದ್ರ ನೆಲದಾಗ ಸಿಕ್ಕೋತಿ ನೋಡ.
ಏ ನೀ ಎಷ್ಟು ಬರೀ ಮಾತಾಡ್ತೀಯೋ ನೀನು?
ಏ ಏನು ಮಾತಾಡ್ತೇನೆ? ಏನೇನಾರ ಮಾತಾಡ್ಕೊಂತ ಗುದ್ಲೆ ನಾ ಮಸ್ಲಿಗೊಂದ.
ಸುಮ್ಮನೆ ಕೇಳಿಸಿತ್ತಲ್ಲಿ ಹೋಗಿ ಸುಮ್ಮರು.
ಆಯ್ ಸುಮ್ಮನೆ ಕುತ್ಕ, ನಿನ್ಗೆ ಯಾಕೆ ಬೇಕು? ಏ ಹೋಗ್ ಸುಮ್ನೆ ಕುತ್ಕ.
ನೋಡವ್ರು ಹೆಂಗೆ ಮಾತಾಡ್ತಾರೆ, ಕೇಳಿದೇನು ತಪ್ಪೇನು?
ಅದಕ್ಕೆ ಬಾಯ್ ಮುಚ್ಕೊಂಡು ಕುತ್ಕೋಬೇಕು ಎಲ್ಲಾದ್ರೂ ಹೋಗಿತ್ತಾಗ ಅನ್ನೋದು. ನಿನ್ಗೆ ಯಾಕೆ ಬೇಕು ಊರಿಸ್ತಾವರಿ?
ಮೊದಲು ನೀ ಮಾಡೋ ಕೆಲಸ ಕರೆಕ್ಟ್ ಮಾಡು, ಮಂದಿ ಹೇಳಕ್ ಬರ್ತೀಯಲ್ಲ.
ಹ್ಞೂ
ಇಲ್ಲ ಏನಮ್ಮ ಏನು ಮಾಡ್ಯ ಏನಾಗ್ಯದ ಅಂತಂದ್ರೆ ಅನ್ನೋದು ಕೇಳಿದ್ರೆ ತಪ್ಪಾ ಇವ್ರದ್ದು?
ನಮ್ಗೆ ಯಾಕೆ ಬೇಕ್ರಿ? ನಾವು ದೇವಸ್ಥಾನಕ್ಕೆ ಬಂದಿದ್ವಿ, ಬಂದ್ವಾ ಕೈ ಮುಗಿದ್ವಾ ಹೋದ್ವಾ ಅಷ್ಟೇ.
ಇಲ್ಲ ಜಗಳಾಡಿದ್ರು ಯಾರು ಜಗಳಾಡಿದ್ರು ಯಾಕಂತೇಳಿ ಕೇಳಿ ತಪ್ಪಾ ಅದು?
ಅವ್ರು ಹೇಳಿದ್ರು ತಾನೇ, ಅಷ್ಟಕ್ಕೆ ಸುಮ್ಮನಿದ್ ಬಿಡು. ಆ ಚಿಕ್ಕ ಹುಡುಗನ ಹತ್ರ ಏನಕ್ಕೆ ಜಗಳಕ್ಕೆ ಹೋಗ್ತೀನಿ ನೀನು?
ನೋಡವ ಎಷ್ಟು ಎಷ್ಟು ಹಂದಿ ಮಾರಿ ಎಷ್ಟು ಜಗಳಕ್ಕೆ ಬರ್ತಾನೆ ಒಮ್ಮೆ.
ಪರ್ಸದ ಸಿಗ್ಲಿಲ್ಲವ್ವ, ಕೂತು ಕೂತು ಸಾಕಾಯ್ತು. ಏಯ್ ನಡ್ರಿ, ಪರ್ಸ ಸಿಗ್ಲಿಲ್ಲ, ಮನೆಗೆ ಹೋಗಿ ನಡ್ರಿ.
ಸಿಗ್ಲಿಲ್ಲ ಅತ್ತೆ ಪ್ರಸಾದ?
ಹ್ಞೂ ಸಿಗ್ಲಿಲ್ಲ ನಡ್ರಿ.
ಇವ್ರು ಯಾರು?
ಅವ್ರು ನಮ್ಮವ್ರು.
ನಿಮ್ಮ ಅವ್ರಿ?
ಹ್ಞೂ
ಹ್ಞೂನಪ್ಪ ಹ್ಞೂನಪ್ಪ, ನನ್ನ ಮಗವ 4 ವರ್ಷ ಆಯ್ತು ಲಗ್ನ ಆಗಿ, ಮಕ್ಕಳನ್ನ ಆಗಲ್ಲ ಯಪ್ಪ.
ಹೌದ್ರಿ ಅವ್ರ? ಹಾಂ ಹೌದಾ?
ಹ್ಞೂ
ಕೈ ಬಿಡು ಅಂತೇಳ್ರಿ ಮಕ್ಳಕ್ಕ, ಕೈ ಬಿಡು
ಅದು ಹಂಗೆ ನಿಂದಿರ್ತದೆ ಸನ್ಯಾಸಿ, ಹೆಸರು ನಿಂದಿರ್ತಲ್ಲ.
ಅಲ್ಲಿ ಇಲ್ಲಿ ಬಂದು ಮಕ್ಕಳಾಗಲ್ರಿ.
ಹಾಂ
ಅಲ್ಲಿ ಪವಾಡ ಪುರುಷರು ಅಪ್ಪವ್ರು ಬಂದಾರ್ರಿ, ಅಲ್ಲಿ ಗುಡ್ದಾಗಿರ್ತಾರೆ ಅವರು, ಅಲ್ಲಿ ಕರ್ಕೊಂಡವ್ರ ಮಕ್ಳಕ್ಕವ್ರಿ.
ಎಲ್ಲಿದಾರ ಯಪ್ಪ ನೋಡಿ ಏನು? ಹಾಂ ಅಯ್ಯ ಕರ್ಕೊಂಡವ್ರು ಹೋಗ ಯಪ್ಪ, ನಿನ್ ಗುರ್ತೈತನ.
ಅದು ಕಳ್ಸ್ರಿ ಕಳ್ಸ್ರಿ, ಕರ್ಕೊಂಡ್ ಕಳ್ಸಿ.
ಅವ್ರಿಬ್ರು ಗಂಡ ಹೆಂಡ್ತಿನ ಕರ್ಕೊಂಡೋಗು.
ಇಬ್ರು ರೀ?
ಹಾಂ ಅಯ್ಯ ಹಂಗಂಗಪ್ಪ, ಹೆಡ್ತಿ ಗಂಡನ ಕರ್ಕೊಂಡವ್ರ ಹೆಡ್ತಿ ಕರ್ಕೊಂಡೋಗ್ತೇನ?
ಇಬ್ರು ಬ್ಯಾಡ್ರಿ, ಒಬ್ಬರೇ ಕಳ್ಸ್ರಿ. ಆಯ್ತು ಅವ್ರು ಕರ್ಕೊಂಡೋಗಿಂತ
ಹಾಂ ಇಬ್ರು ಕರ್ಕೊಂಡೋಗ ಅಪ್ಪ.
ಏನಂತಾರ ಅವರು?
ಅಯ್ಯ ಎಲ್ಲೇ ಪೂರ್ತಿ ಇದು ಬಂದಾರತ್ತ, ಹಾಂ ಮಕ್ಳಾಗ್ತಾವತ್ತ ಇಬ್ರು.
ಹ್ಞೂ ಅಲ್ಲಿ ಅಲ್ಲಿ ಹೋಗೋಣ ಇಬ್ರು.
ಹ್ಞೂ ಇಬ್ರು, ಹ್ಞೂ ಇಬ್ರು ಕರ್ಕೊಂಡು ಅವನ್ ಇವ ನೋಡ್ಯಾನಂತ, ಇವ್ ನಿಂದ ಹೋರಿ ಏನಂದೆ?
ಹ್ಞೂ
ಅತ್ತೆ
ಬೀಸ್ ಹೋಯ್ತಲ್ಲ ಮತ್ತೆ
ಹಾಂ ಅಯ್ಯ ನಿನ್ನ ಗಂಡನಿಂದ ಹೋಗಾನೇನು, ನಿನಗೇನು ಬಂದೈತಿ?
ನಾನು ಹೋಗಲ್ಲ, ನಾನು ಹೋಗಲ್ಲ.
ನಿನಗೆ ಮಕ್ಳು ಬೇಕಾಗಿಲ್ಲನ?
ಹಿಂಗೆ ಮಾಡ್ತಾಳೆ ನೋಡು ಆಕಿ, ಯಾವ್ದಕ್ಕೆ ನಾವು ಹೊಕ್ಕಿನ ಅಂತಾಳ ನೋಡು, ತಂದ ಹಿಟ್ಟ ಹಿಡಿದು ಬಿಡ್ತಾಳೆ.
ಹಾಂ ಇದು ತಳಗ ಮೇಲೆ ಇದು ರೂಪನ ನೋಡ್ದಾಯ್ತಲ್ಲ ನಿಂದು.
ಮಕ್ಕಳು ಆಗಂದ್ರೆ ಹೆಂಗೆ ಆಗ್ತಾವ? ಹಾಂ ಬರೀ ಇದೇ ಮಾಡ್ತಾಳೆ.
ಗಂಡನಿಂದ ಹೋಲಾರ್ದ ಮತ್ತೆ ಮಕ್ಳು ಹೆಂಗಾತಾವ?
ಜಲ್ದಿ ಬರ್ರಿ, ಅಲ್ಲಿ ಪವಾಡ ಪುರುಷರು ಹೊಕ್ಕಾರ ಅವ್ರು ಹೇಳಲ್ಲ.
ಅಯ್ಯ ಅದಂಗ ಅಪ್ಪ ಹೋತಾರ ಕಳಿಸ್ತೀನಿ.
9
ಅಯ್ಯ ಬರ್ರಿ ಹೋಗ್ಬರ್ರಿ, ಅರಿ ಹೋತಾರತ್ತ ಹೋರಿ
ಹಾಂ
ಬರ್ರಿ
ಹೋರಿ ಹೋರಿ ನೀವು ಹೋರಿ.
ಇವ್ರೊಬ್ರೇ ಸಾಕು ಬಿಡ್ರಿ.
ಅಯ್ಯ ಹಂಗಂಗಪ್ಪ ಗಂಡನ ಬಿಟ್ಟು ಹೆಡ್ತಿ ಕರ್ಕೊಂಡೋತ್ಯಾ?
ಹ್ಞೂ ಆಯ್ತು ಅವ್ರು ನೀವು
ಇಬ್ಬರು ಜೋಡಿದ ಅದು ಮನುಷ್ಯ ಅದಾನ, ಕರ್ಕೊಂಡು ಹೋಗಂಜಾರ.
ನಡ್ ನಡ್ ಈ ಕಡೆ ಈ ಕಡೆ ಹೋಗ್ಬೇಕು,
ಹಾಂ ಹೋರಿ.
ಬಾ,
ಅವ್ರಿಬ್ಬರೇ ಕಳ್ಸ್ತಾರೆ, ನೀವು ಬರಬೇಡ್ರಿ.
ಅಯ್ಯ ನಾ ಬರ್ದಲ್ಲ ಆದ್ರ ಇವ್ರಿಬ್ಬರು ಗಂಡ ಹೆಂಡ್ತಿನ ಕರ್ಕೊಂಡು ಹೋಗು
ಏ ಹೋಗಿ ಆಯಿ ಮನೆ ಬಿಟ್ಟು ಬಾ, ಹೋಗು ಹೋಗು
ಏ ಬಾ.
ಹೋರಿ.
ಬರ್ರಿ, ನಾವು ಬರ್ರಿ ಈ ಕಡೆ. ನೀವು ಈ ಕಡೆ ಅವ್ರಿ, ಈ ಕಡೆ ಬರ್ರಿ, ಹೋಗ್ರಿ ಈ ಕಡೆ. ಏ ಕರ್ಕೊಂಡು ಆಯ್ನ
ಹಾಂ ನೀವೆಲ್ಲ ಹೋಗೋಣ.
ಬಿಟ್ಟು ಬರ್ರಿ, ದೂರ ತಗೋದ ಜಲ್ದಿ ಬಾ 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 ನಡ್ ನಡ್.
ಹಾಂ ಹಾಂ ಆಯ್ತು ಆಯ್ತು. ಏ ಹೋಗೋ ಮುಂಗ್ಲಿ ಮಾರವನ.
ಬರ್ರಿ ಬರ್ರಿ ನಾವು ಆನಿ.
ಹ್ಞೂ.
ಒಟ್ಟ ಟೆನ್ಷನ್ ಮಾಡ್ಕೋಬೇಡ ನೀ ಆಯಿ.
ಇಲ್ಲಪ್ಪ, ನನಗೆ ಒಟ್ಟ ಮೊಮ್ಮಕ್ಕಳಾದ್ರೂ ಸಾಕು ನನಗೆ.
ಹಾಂ ಹಾಂ, ನಮ್ಮ ದೋಸ್ತ್ ಕರ್ಕೊಂಡೋಗ್ಯಾನಂತಂದ್ರ ಮುಗೀತ, ಅವ ಮಕ್ಳ ಮಾಡಿಸ್ಕೊಂಡ ಬರ್ತಾನವ.
ಹ್ಞೂ. ಅದಕ್ಕೆ ಹ್ಞೂ, ಅದೇ ಹಂಗ ಇಲ್ಲ, ಅಷ್ಟು ಶಾಣೆ ಅದಾನ.
ಏ ಭಾರಿ ಶಾಣೆ ಅದಾನವ, ಅಟ್ಟೋ ಭಾರಿ ಸೌಕಾರ್ದನವ.
ನೋಡಪ್ಪ ಈತನ ಅದೇ ಹಂಗ.
ಏ ಸೌಕಾರ್ದನವ.
ಹ್ಞೂ, ಯಾವೂರ?
ಯಾವ್ರವ ಅಂತಂದ್ರೆ ಇದೇ ಅವ್ರ ಅವ.
ಇದೇ ಊರವನ?
ಹಾಂ,
ನೋಡಿಲ್ಲಲ್ಲ ಅವನ, ಎಲ್ಲಿದ್ದ ಎಷ್ಟು ದಿನ?
ನೀವು ಹೊರಗೆ ಬರ್ತಿಲ್ಲ ನನ್ಗೆ ಗೊತ್ತಿಲ್ಲಲ್ಲ ನನಗೆ.
ಗುರ್ತಾನೆ ಇಲ್ಲ. ಎಷ್ಟು ದಿನ ಹೇಳ್ಬೇಕಿಲ್ಲ ನೀನು? ದಿನ ಮನೆಗೆ ಬರ್ತಿದ್ದ, ದಿನ ಹೋತಿ ಹೋತ ನನ್ನ ಆಟ.
ನಾನು ನಿಮ್ಮ ಮನೆಗೆ ಬರ್ತೇನೆ, ನಾ ಓಣೆ ಅಡ್ಡಾಡ್ತೀನವ.
ಹಾಂ, ಓಣ್ಯಾಗ ಅಡ್ಡಾಡಿದ್ರೆ ನನಗೆ ಗುರ್ತಾಗದಲ್ಲ ಇದೇ ಹುಡುಗ ಅನ್ನೋದು.
ನಾ ಅವ್ನು ಕರ್ಕೊಂಡು ಅಡ್ಡಾಡ್ತೀನಿ ಏನ?
ಹಾಂ,
ಏ ಏನು ಮಾತಾಡ್ತೀಯ ಏನ ನೀ? ಅಲ್ಲಿ ಬಾಯ್ ಕುಂದ್ರ ಬಾ ನಾವು ಅಲ್ಲಿ.
ಬಾರಪ್ಪ. ಎಲ್ಲಿ ಕುಂದ್ರ ಮ್ಯಾಪ? ಎಲ್ಲಿ ಕುಂದ್ರ?
ಅಲ್ಲಿ ಬಾ, ಕಟ್ಟಿ ಮ್ಯಾಗ ಕುಂದ್ರನ.